ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಸದ್ಗುರು ಅಸ್ಟ್ರಾಲಜಿ ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ದಿನದ ಪಂಚಾಂಗ ಶ್ರವಣ ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವೈಶಾಖ ಮಾಸ, ಕೃಷ್ಣಪಕ್ಷ, ಪ್ರಥಮ ತಿಥಿ, ಅನುರಾಧ ನಕ್ಷತ್ರ, ವರಿಯಾಣ ಯೋಗ, ಕೌಳವ ಕರ್ಣ, ಶುಭ ಮಂಗಳವಾರ. ವೀಕ್ಷಕರೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ಶ್ರೀ ಸುದರ್ಶನ ಮಂತ್ರತಂತ್ರ ಅನುಷ್ಠಾನ ಕ್ರಮ ಮತ್ತು ಉಪಯೋಗ ಪರಿಹಾರಗಳನ್ನು ತಿಳಿಯೋಣ. ಬಂಧುಗಳೇ, ತ್ರಿಮೂರ್ತಿಗಳಲ್ಲಿ ಶ್ರೀ ಮಹಾವಿಷ್ಣು ಜಗತ್ತಿನ ಪಾಲನಕರ್ತ. ತನ್ನ ದಶ 10 ಅವತಾರಗಳಲ್ಲಿ ಜಗತ್ತಿಗೆ ಕಂಟಕಪ್ರಾಯ ರಾಕ್ಷಸರು, ದುಷ್ಟಶಕ್ತಿಗಳ ಸಂಹಾರಕ್ಕೆ ಮಹಾ ಸುದರ್ಶನ ಚಕ್ರ ಪ್ರಯೋಗ ಮಾಡಿದ್ದಾರೆ. ಈ ಮಹಾ ಅಸ್ತ್ರದಿಂದ ಅಸುರಿ ಶಕ್ತಿಗಳನ್ನು ನಾಶ ಮಾಡಿ, ಶಿಷ್ಟರನ್ನ ರಕ್ಷಣೆಯನ್ನ ಮಾಡಿ, ಋಷಿಗಳು, ಮುನಿಗಳು, ದೇವಗಣಗಳನ್ನ ಪಾಲನೆಯನ್ನ, ಲೋಕ ಕಲ್ಯಾಣ ಮಾಡಿದ್ದಾರೆ. ನೀವು ಸಹ ಶ್ರೀ ಸುದರ್ಶನ ಅನುಷ್ಠಾನದಿಂದ ನಿಮ್ಮ ಗೃಹ, ಕುಟುಂಬ, ಜಾನುವಾರುಗಳು, ಪಶುಗಳ ರಕ್ಷಣೆಗಾಗಿ ಶತ್ರುಗಳ ಕಾಟ, ದುಷ್ಟಗ್ರಹಗಳ ಪೀಡೆ, ದೃಷ್ಟಿದೋಷ, ಯಂತ್ರ ಮಂತ್ರ ತಂತ್ರ ಪ್ರಯೋಗ, ಚೌಡಿ ಪ್ರಯೋಗ, ಮಾರಿ ಪ್ರಯೋಗ, ಕಾಟೇರಿ ಪ್ರಯೋಗ ಇನ್ನು ಮುಂತಾದ ದುಷ್ಟ ಪ್ರಯೋಗಗಳ ಬಂಧನಗಳ ನಿವಾರಣೆಗೆ ಸುದರ್ಶನ ಮಹಾಸಾಧನೆ. ಇನ್ನು ಉಪಯೋಗವನ್ನ ತಿಳಿಯೋಣ. ಆರೋಗ್ಯ ವೃದ್ಧಿ, ಕಾರ್ಯಸಿದ್ಧಿ, ಸರ್ವ ಕಾರ್ಯಜಯ, ಅನಾರೋಗ್ಯ ನಿವಾರಣೆ, ದುಷ್ಟಗ್ರಹ ದುಷ್ಟಶಕ್ತಿಗಳ ಶತ್ರುಗಳ ನಾಶ, ದೀರ್ಘಕಾಲದ ರೋಗ ನಿವಾರಣೆ ಇನ್ನು ಮುಂತಾದ ಪ್ರಯೋಜನಗಳನ್ನ ಸುದರ್ಶನದಿಂದ ನಿರೀಕ್ಷಿಸಬಹುದು. ಬನ್ನಿ ವೀಕ್ಷಕರೇ, ಯಾವ ರೀತಿ ಪ್ರಯೋಗವನ್ನ ಮಾಡುವ ರೀತಿ ತಿಳಿಯೋಣ. ಅನುಷ್ಠಾನಕ್ಕೆ ಬೇಕಾಗುವ ವಸ್ತುಗಳು: ಬಿಳಿ ಸಾಸಿವೆ, ನಿಂಬೆಹಣ್ಣು, ತೆಂಗಿನಕಾಯಿ ಮತ್ತು ಪೂಜಾ ಸಾಮಗ್ರಿಗಳು. ನಿಮ್ಮ ದೇವರ ಮನೆಯಲ್ಲಿ ಉತ್ತರಕ್ಕೆ ಅಭಿಮುಖವಾಗಿ ಕುಳಿತು ಗಣಪತಿ ಮತ್ತು ಗುರುವನ್ನ ಸ್ಮರಿಸಿ, ಮನೆಯ ದೇವರನ್ನ ಸ್ಮರಿಸಿ ದೀಪ ಪೂಜೆಯನ್ನ ಮಾಡಿ ನಂತರದಲ್ಲಿ ಮಹಾವಿಷ್ಣುವನ್ನ ಪ್ರಾರ್ಥಿಸಿ ತೆಂಗಿನಕಾಯಿ, ನಿಂಬೆಹಣ್ಣು ಮತ್ತು ಬಿಳಿ ಸಾಸಿವೆಯನ್ನ ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ಅದಕ್ಕೆ ಯಥಾಶಕ್ತಿ ಪೂಜೆಯನ್ನ ನೆರವೇರಿಸಿದ ನಂತರದಲ್ಲಿ ನಾವು ತಿಳಿಸುವ ಸುದರ್ಶನ ಮಹಾಮಂತ್ರವನ್ನ ಅನುಷ್ಠಾನ ಮಾಡಬೇಕಾಗುತ್ತದೆ. ಈ ಮೂಲ ಮಂತ್ರ ಹೀಗಿದೆ: ಓಂ ಕ್ಷೌಂ ಸಹಸ್ರಾರ ಹುಂ ಫಟ್. ಇನ್ನೂ ಒಂದು ಸಾರಿ ಈ ಮಂತ್ರವನ್ನು ನಾನು ಹೇಳ್ತೇನೆ. ಓಂ ಕ್ಷೌಂ ಸಹಸ್ರಾರ ಹುಂ ಫಟ್. 108 ಸಾರಿ ಈ ಮಂತ್ರವನ್ನ ಜಪ ಮಾಡಿದ ನಂತರದಲ್ಲಿ ಮತ್ತೊಂದು ಮಂತ್ರವಿದೆ. ಇದು ಸುದರ್ಶನ ಗಾಯತ್ರಿ ಮಂತ್ರ. ಓಂ ನಮಃ ಚಕ್ರರಾಜಾಯ ವಿದ್ಮಹೇ ಸಹಸ್ರಜ್ವಾಲಾಯ ಧೀಮಹಿ ತನ್ನೋ ನಿವಾರಿತ ಪ್ರಚೋದಯಾತ್. ಮಂತ್ರವನ್ನ ಇನ್ನೊಂದು ಸಾರಿ ಹೇಳುತ್ತೇನೆ, ಕೇಳಿ. ಓಂ ನಮಃ ಚಕ್ರರಾಜಾಯ ವಿದ್ಮಹೇ ಸಹಸ್ರ ಜ್ವಾಲಾಯ ಧೀಮಹಿ ತನ್ನೋ ನಿವಾರಿತ ಪ್ರಚೋದಯಾತ್. ಈ ಗಾಯತ್ರಿ ಮಂತ್ರವನ್ನ 12 ಸಾರಿ ಜಪಿಸಿ ನಂತರ ತೆಂಗಿನಕಾಯಿ, ನಿಂಬೆಹಣ್ಣಿಗೆ ಯಥಾಶಕ್ತಿ ಪೂಜೆಯನ್ನ ಮಾಡಿ ಬಿಳಿ ಸಾಸಿವೆಯನ್ನ ಮನೆಯ ಒಳಭಾಗದಲ್ಲಿ 8 ದಿಕ್ಕಿನಲ್ಲೂ ಚೆಲ್ಲಿ ಮತ್ತು ಮನೆಯ ಹೊರಭಾಗದ ಸುತ್ತಲೂ ಬಿಳಿ ಸಾಸಿವೆಯನ್ನ ಚೆಲ್ಲುವುದು. ನಿಂಬೆಹಣ್ಣು ಮತ್ತು ತೆಂಗಿನ ಕಾಯಿಯನ್ನ ಮನೆಯ ಎಲ್ಲ ಸದಸ್ಯರಿಗೂ ನಿಮಗೂ 3 ಅಥವಾ 7 ಬಾರಿ ತಲೆಯಿಂದ ಪಾದದವರೆಗೆ ನೀವಳಿಸಿ, ಮನೆಯ ಮುಖ್ಯದ್ವಾರಕ್ಕೆ 3 ಅಥವಾ 7 ಬಾರಿ ನೀವಳಿಸಿ, 3 ದಾರಿ ಇಲ್ಲವೇ 4 ದಾರಿ ಸೇರುವ ಮಧ್ಯಭಾಗದಲ್ಲಿ ಚಚ್ಚಿ ಬರುವುದು. ಹಿಂದೆ ತಿರುಗಿ ನೋಡದೆ ಮನೆಗೆ ಬಂದು ಕೈಕಾಲು ಮುಖ ತೊಳೆದು ಮನೆಯಲ್ಲಿ ದೀಪ ಪೂಜೆ ಮಾಡಿ ದೇವರಲ್ಲಿ ಪ್ರಾರ್ಥಿಸಿದರೆ ಎಲ್ಲ ತೊಂದರೆಗಳು ಪರಿಹಾರವಾಗುತ್ತದೆ. ಈ ಪ್ರಯೋಗವನ್ನು ವಿಶೇಷವಾಗಿ ಅಮಾವಾಸ್ಯೆ, ಪೌರ್ಣಮಿ ದಿನಗಳಲ್ಲಿ ಮಾಡುವುದು. ಈ ತಂತ್ರದಿಂದ ಭೂತ ಅಂದರೆ ಹಿಂದೆ ಆಗಿರುವ ಪ್ರಯೋಗಗಳು, ವರ್ತಮಾನ ಈಗ ಆಗಿರುವ ಪ್ರಯೋಗಗಳು, ಮುಂದೆ ಭವಿಷ್ಯತ್ತಿನಲ್ಲಿ ಬರುವ ಶತ್ರುಗಳ ಕಾಟ ಪರಿಹಾರವಾಗುತ್ತದೆ. ವೀಕ್ಷಕ ಮಿತ್ರರೇ, ಈ ತಂತ್ರ ಸಾರವನ್ನು ನೀವು ಆಚರಿಸಿ, ನಿಮ್ಮ ಸ್ನೇಹಿತರಿಗೆ ಬಂಧುಗಳಿಗೆ ತಿಳಿಸಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ಶ್ರೀ ಮಹಾಸುದರ್ಶನದ ರಕ್ಷಣೆ ಆಶೀರ್ವಾದ ಇರಲಿ ಎಂದು ಆಶಿಸುತ್ತೇವೆ. ವೀಕ್ಷಕರೇ, ನಿಮ್ಮ ಜನ್ಮ ಜಾತಕ ದೋಷ ತೊಂದರೆಗಳಿಗೆ, ವಾಸ್ತು ದೋಷಗಳಿಗೆ ಜಾತಕವನ್ನು ಪರಿಶೀಲಿಸಿ ಮತ್ತು ಪ್ರಶ್ನಶಾಸ್ತ್ರದ ಮೂಲಕ ನಿಖರ ಸರಳ ಪರಿಹಾರವನ್ನು ತಿಳಿಸುತ್ತೇವೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಮೊಬೈಲ್ ನಂಬರನ್ನು ಸಂಪರ್ಕಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.